ಪಂಚಾಯತಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು. 8ನೇ ತಾರೀಕು 1ನೇ ತಿಂಗಳು 25ನೇ ವರ್ಷ ಮಣ್ಣು ಓಡಿಸ್ಬೇಕಾದ್ರೆ ಪಂಚಾಯತಿ ಕಡೆಯಿಂದ 10,000 ರೂಪಾಯಿ ರಸೀದಿ ಕಟ್ಟಿಸ್ಕೊಂಡು ಮಣ್ಣು ಓಡಿಸಿದ್ದಾರೆ. ಅದೇ ಇವತ್ತು ಬೇರೆಯವ್ರು ಓಡಿಸ್ತಾ ಇದ್ದಾರೆ. ಯಾರೋ ಈ ಮಣ್ಣು ನಾವು ಓಡಿಸಿದ್ವಲ್ಲ, ಆಗ ಬಂದು ಕಂಪ್ಲೇಂಟ್ ಮಾಡಿರೋರು ಇವತ್ತು ಮಣ್ಣು ಓಡಿಸ್ತಾ ಇದ್ದಾರೆ. ಅವರು ಯಾಕೆ ಓಡಿಸ್ತಾ ಇದ್ದಾರೆ? ಅವ್ರ ರಿಸಿಪ್ಟ್ ಇದೆಯಾ, ಅವ್ರು ಕಟ್ಟಿದಾರಾ ಅಂದರೆ ಪಂಚಾಯತಿ ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್ಕು. 8ನೇ ತಾರೀಕು 1ನೇ ತಿಂಗಳು 25ನೇ ವರ್ಷ ಮಣ್ಣು ಓಡಿಸ್ಬೇಕಾದ್ರೆ ಪಂಚಾಯತಿ ಕಡೆಯಿಂದ 10,000 ರೂಪಾಯಿ ರಸೀದಿ ಕಟ್ಟಿಸ್ಕೊಂಡು ಮಣ್ಣು ಓಡಿಸಿದ್ದಾರೆ. ಅದೇ ಇವತ್ತು ಬೇರೆಯವ್ರು ಓಡಿಸ್ತಾ ಇದ್ದಾರೆ. ಯಾರೋ ಈ ಮಣ್ಣು ನಾವು ಓಡಿಸಿದ್ವಲ್ಲ, ಆಗ ಬಂದು ಕಂಪ್ಲೇಂಟ್ ಮಾಡಿರೋರು ಇವತ್ತು ಮಣ್ಣು ಓಡಿಸ್ತಾ ಇದ್ದಾರೆ. ಅವರು ಯಾಕೆ ಓಡಿಸ್ತಾ ಇದ್ದಾರೆ? ಅವ್ರ ರಿಸಿಪ್ಟ್ ಇದೆಯಾ, ಅವ್ರು ಕಟ್ಟಿದಾರಾ ಅಂದರೆ ಪಂಚಾಯತಿಯಲ್ಲಿ ನಮಗೆ ಯಾರೋ ಹೇಳೋರಿಲ್ಲ. ಅವಾಗ ನಾವು ಬಂದು ಬೆಳಗ್ಗೆ 7 ಗಂಟೆಯಿಂದ ಹೇಳಿದ್ದೀವಿ, ಏನಂತ, ನೀವು ನಿಲ್ಲಿಸಿ, ಇಲ್ಲಾಂದರೆ ಅವ್ರ ಹತ್ರನೂ ಕಟ್ಸ್ಕೊಳ್ಳಿ, ಮೊನ್ನೆ ನಮ್ಮ ಹತ್ರ 10,000 ಕಟ್ಸ್ಕೊಂಡಿದ್ದೀರಲ್ವಾ, ಇವತ್ತು ಅದೇ ರೂಲ್ಸು, ಒಬ್ಬೊಬ್ರಿಗೆ ಒಂದೊಂದು ಕಾನೂನು ಬೇಡ, ಎಲ್ಲರಿಗೂ ಒಂದೇ ಕಾನೂನು ಮಾಡಿ ಅಂದರೆ ಬೆಳಗ್ಗೆಯಿಂದ 7 ಗಂಟೆಯಿಂದ ಇದ್ದೀವಿ, ಮಧ್ಯಾಹ್ನ 1 ಗಂಟೆಗೆ ಹೋಗಿರೋರು ಪಂಚಾಯತಿ ಆಫೀಸಲ್ಲಿ ಯಾರೂ ಇಲ್ಲ, ಯಾರೂ ಬಂದಿಲ್ಲ. ಯಾರು ಫೋನ್ ಮಾಡಿದ್ರೆ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ. ಈಗ ಅವರು ಓಡಿಸೋರು ರಾಜಾರೋಷವಾಗಿ ಓಡಿಸ್ತಾನೆ ಇದ್ದಾರೆ. ನಾವು ಹೇಳೋದಂದ್ರೆ ನಮ್ಗೆ ಅನ್ಯಾಯ ಆಗಿದೆ. ಈ ಅನ್ಯಾಯ ನಾಳೆ ಬರಲಿ, ಇವಾಗ ಬರಲಿ, ಅವ್ರೇನು ಹೇಳ್ತಾರೋ ಹೇಳಲಿ, ನಾವು ಕೇಳೋದಷ್ಟೇ.
PDO
ಮಣ್ಣು ಓಡಿಸ್ತಾ ಇದ್ದಾರೆ.
PDO
PDOನ ಕೇಳಿದ್ರೆ ನಿಮ್ಮ ಮೆಂಬರ್ಸ್ ಇದ್ದಾರಲ್ಲ ಅವ್ರನ್ನ ಕೇಳಿ ಅಂತಾರೆ. ಮೆಂಬರು ಅಥವಾ ಪ್ರೆಸಿಡೆಂಟಿಗೆ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತೇ ಇಲ್ಲ, ಅವ್ರದ್ದೇನಾದ್ರೂ ನೀವು PDO ಹತ್ರ ಮಾತಾಡ್ಕೊಳ್ಳಿ ಅಂತಾರೆ.
ಇವಾಗ ನೀವು ಓಡಿಸುವಾಗ ನಿಮ್ಮನ್ನು ಬೇಡ ಅಂತ ನಿಲ್ಸಕ್ಕೆ
ಬೇಡ ಅಂತ ಅರ್ಧ ದಿನ ನಿಲ್ಲಿಸ್ಬಿಟ್ಟು PDO ಬಂದು ಇಲ್ಲಿ ಪಂಚಾಯತಿ ಕಡೆಯಿಂದ ಅವರು ಇರ್ತಾರಲ್ವ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನೀವು ಸ್ಟಾಪ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಗಾಡಿಗಳೆಲ್ಲ ಸೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
PDO
ಅದೇ ಇವತ್ತು ಓಡಿಸ್ತಾ ಇರೋರ್ನ ಕೇಳೋರು ಕೂಡ ಯಾರೂ ಇಲ್ಲ. ನಾವು ಹೋಗಿ ಕೇಳಿ ಅಂದ್ರೂ ಅವರು ಕೇಳ್ತೀವಿ ಅಂತ ಹೋಗಿರೋರು ಇದುವರೆಗೆ ಪಂಚಾಯತಿ ಆಫೀಸ್ ಹತ್ರನೂ ಬಂದಿಲ್ಲ, ಅವ್ರು ಅಲ್ಲಿ ಹೋಗಿ ನಿಲ್ಸೂ ಇಲ್ಲ, ಅವ್ರನ್ನ ಕೇಳೂ ಇಲ್ಲ. ಅವ್ರನ್ನ ಕೇಳಿದ್ರೆ ಅವ್ರೇನು ಹೇಳ್ತಾರೆ ಅಂದ್ರೆ, ನಾನು ಪಂಚಾಯತಿಯಲ್ಲಿ ಎಲ್ಲರಿಗೂ ಕಾಸು ಕೊಟ್ಟಿದ್ದೀನಿ, ಎಲ್ಲರನ್ನೂ ಕಾಸು ಕೊಟ್ಟಿಟ್ಕೊಂಡಿದ್ದೀನಿ, ನನ್ನನ್ನು ಇಲ್ಲಿಂದ ಕದಲ್ಸೋರು ಯಾರೂ ಇಲ್ಲ, ನಾನು JCB ಎತ್ತಿಸ್ಲಿ ನೋಡೋಣ ಅಂತ ಮಾತಾಡ್ತಾರೆ. ಅಂದರೆ ಪ್ರಭಾವ ಅಂದರೆ ದುಡ್ಡು ಇರೋರಿಗೆ ಒಂದು ಕಾನೂನು, ದುಡ್ಡು ಇಲ್ಲದೆ ಇರೋರು ಕಾನೂನಾ? ಸರ್, ನಮ್ಗೆ ನ್ಯಾಯ ಬೇಕು. ಈಗ ನೋಡಿ, ನಮ್ಮ ಕೈಯಲ್ಲಿ 10,000 ಕಾಸು ಕಟ್ಸ್ಕೊಂಡಿದ್ದಾರೆ, ಇಲ್ಲ ಅವರು ಕಟ್ಸ್ಕೊಳ್ಳಿ, ಒಂದೇ ರೂಲು ಒಂದೇ ಕಾನೂನು ಇರ್ಬೇಕು ಯಾರಿಗಿದ್ರು.
ಇಲ್ಲಿ ನ್ಯಾಯ ನ್ಯಾಯ ಅನ್ನೋದಿಲ್ಲ ಪಂಚಾಯತಿನಲ್ಲಿ, ಹಂಗಾಗಿದೆ.
ಇಲ್ಲ, ಮಾತಾಡೋರಿಗೆ ಒಂದು ನ್ಯಾಯ, ಮಾತಾಡದೇ ಇರೋರ್ಗೆ ಒಂದು ನ್ಯಾಯ. ಈಗ ನಮ್ಮ ಹತ್ರ ಕಟ್ಸ್ಕೊಂಡಿದ್ದಾರೆ 10,000, ನಾವು ಅವತ್ತು ಕಟ್ಟೋವರೆಗೂ ನೀವು ಕೆರೆಯಲ್ಲಿ ಮಣ್ಣು ಮುಟ್ಟಬಾರ್ದು ಅಂತ ಹೇಳಿದ್ದಾರೆ. ಅದೇ ಕಾನೂನು ಇವತ್ತು ಇರಬೇಕು. ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ಒಂದು ದಿನಕ್ಕೆ 10,000 ಸರ್, ಒಂದು ದಿನಕ್ಕೆ 10,000.
ಒಂದ್ ದಿವಸಕ್ಕೆ 10,000, ಒಂದು ದಿವಸಕ್ಕೆ 10,000.
ಅಂದ್ರೆ ನಿಮಗೆ ಒಂದಿನ ಓಡಿಸ್ಕೊಳ್ಳೋಕೆ ಬಿಡಲಿಲ್ಲ.
ಬಿಡಲಿಲ್ಲ, ನಮ್ಮನ್ನ ನಿಲ್ಲಿಸ್ಬಿಟ್ಟು ಅವತ್ತು ನೀವು ಕಾಸು ಕಟ್ಟಿದ್ರೆ ಮಾತ್ರ ಓಡಿಸ್ಬೇಕು, ಇಲ್ಲಾಂದ್ರೆ ಓಡಿಸ್ಬಾರ್ದು,
ಇಲ್ಲ ಇಲ್ಲ,
ಮಾರನೇ ದಿನ ಪರ್ಮಿಷನ್ ಕೊಟ್ಟು.
ಇಲ್ಲ ಗಾಡಿಗಳು ಸೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ನೀವು ಕಟ್ಟಿದ್ರೆ ಕಾಸು.
ಹಾಂ ಕಟ್ಟಿದ್ದೀವಿ, 10,000 ನಾವು ಕಟ್ಟಿಬಿಟ್ಟು ಓಡಿಸ್ಕೊಂಡಿದ್ದೀವಿ. ಈಗ ಅದೇ ಇದರಿಂದ
ಈಗ ನೀವು ಓಡಿಸಿರೋದು ಎಷ್ಟು ಓಡಿಸಿದ್ದೀರಾ?
ಸರ್ ಒಂದೇ ದಿನ ಸರ್, ಒಂದು ದಿನಕ್ಕೆ 10,000
ಒಂದ್ ದಿವಸನೇ
ಅಂದರೆ ನೀವು 10,000 ಕಟ್ಟಿ ಮೊನ್ನೆ ಓಡಿಸ್ಕೊಂಡಿದ್ದೀರ.
10,000 ಕಟ್ಟಿ ಮಣ್ಣು ಓಡಿಸ್ಕೊಂಡಿದ್ದೀವಿ.
ಓಡಿಸ್ಕೊಂಡಿದ್ವಿ.
ಓಡಿಸ್ಕೊಂಡಿದ್ದೀರಾ?
ಈಗ ಅವ್ರು ಓಡಿಸ್ತಾ ಇರೋವ್ರಿಗೆ ಏನೂ ಇಲ್ಲ, ಅವ್ರನ್ನ ಕೇಳೋರು ಹೇಳೋರು ಯಾರೂ ಇಲ್ಲ ಅವ್ರನ್ನ.
ಈಗ ನಿಮ್ಗೆ 10,000 ಹಾಕಿದ್ರೆ ಅವ್ರಿಗೆ ನೀವು ಅದೇ
ಹಾಗೆ ಕೊಟ್ಟಿದ್ದಾರೆ. ಎಲ್ರಿಗೂ ಒಂದೇ ನ್ಯಾಯ ಬೇಕು, ಇಬ್ರಿಗೂ ಒಂದೇ ನ್ಯಾಯ
ಒಂದೇ ನ್ಯಾಯ ಮಾಡಿ.
ಯಾರಿಗಾದ್ರೂ ಒಂದೇನೇ ಇರ್ಬೇಕಲ್ಲ ಸರ್.
ಬೇಕು. ಈಗ ಅವ್ರನ್ನ ಕೇಳಿದ್ರೆ ನಾನು ಪಂಚಾಯತಿಯಲ್ಲಿ ಎಲ್ಲರಿಗೂ ಲಂಚ ಕೊಟ್ಟಿದ್ದೀನಿ ಅಂತಾರೆ. ಈಗ ಅವ್ರು ಇವ್ರು ಮಾಡ್ತಾ ಇರೋದು ಹಂಗೆ. ಇಲ್ಲಿ ನಾವು ಬಂದು ಅನ್ಯಾಯ ಆಗಿದೆ ಅಂತ ಕೇಳಿದ್ರೆ ನಮ್ಮ ಇದು ಕೇಳೋರು ಇಲ್ಲ ಇಲ್ಲಿ ಯಾರು.
ಕೆರೆ ಏನು ಮುಳ್ಳ
ಮಣ್ಣೆ ಸರ್,
ಮುಳ್ಳ
ಮಣ್ಣು ಮಣ್ಣು ಮಣ್ಣೇ ಓಡಿಸ್ತಾ ಇರೋದು. ನಾವು ತೋಟಕ್ಕೆ ಓಡಿಸ್ತಾ ಇದ್ದೀವಿ, ಈಗ ಅವರು ತೋಟಕ್ಕೇನೆ ಓಡಿಸ್ಕೊತಾ ಇರೋದು.
ಇಲ್ಲಿ ಪ್ರಾಬ್ಲಮ್ ಸರ್. ಇಲ್ಲಿ 10,000 ಕಟ್ಟರೆ ಮಾತ್ರ ಕೆರೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ನಮ್ಮನ್ನ ಬೆದರಿಸೋರು. ಇವಾಗ ಅವ್ರನ್ನ ಬಿಟ್ಬಿಟ್ಟು ಅವ್ರ ಅಷ್ಟಕ್ಕೆ ಅವ್ರು ಹೊಡ್ಕೊಂತ ಇದಾರಲ್ಲ, ಅವ್ರನ್ನ ಕೇಳೋರು ಎಲ್ಲವ್ರು ಇಲ್ಲಲ್ಲ.
ಒಂದ್ ದಿವಸಕ್ಕೆ ಎಷ್ಟು ಜನ ಲೋಡು
ಎಷ್ಟಾದ್ರೂ ಹೊಡ್ಕೊಳ್ಳಿ, 10,000 ಕಟ್ಬೇಕಂತ ಹೇಳಿದ್ದಾರೆ. ಇಲ್ಲಿ
10,000 ಕಟ್ಟಬೇಕು ಅಂತ ಹೇಳಿದ್ದಾರೆ.
ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ.
ಟೈಮಿಂಗನ್ನು ಹಾಕಿದ್ದಾರೆ ಇಲ್ಲಿ.
ಈಗ ನಾವು PDO ಅವ್ರು ಬಂದು ಅಟ್ಲೀಸ್ಟ್ ನೀವು 10,000 ಕಟ್ಸ್ಕೊಂಡಿದ್ದೀರಲ್ವಾ, ಅವ್ರನ್ನ ಕೇಳಿದ್ದೀರಾ ಅಂದ್ರೆ ಇಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಪಂಚಾಯತಿಯಲ್ಲಿ ಬಂದು ಬಿಲ್ ಕಲೆಕ್ಟರ್ ಕೇಳಿದ್ರೆ ಅದು ನನಗೆ ಸಂಬಂಧನೇ ಇಲ್ಲ.
ನಮಗೆ ಕಟ್ಸ್ಕೊಂಡು ನಮಗೆ
ಎಲ್ಲರಿಗೂ ಒಂದೇ ನ್ಯಾಯ ಬೇಕು ಸರ್. ನಾವು ನ್ಯಾಯ ಸಿಗೋವರೆಗೂ ಪಂಚಾಯತಿನ ಬಾಗಿಲಾಕೋದಕ್ಕೆ ಬಿಡಲ್ಲ. ಅದೆಷ್ಟು ದಿನ ಆಗುತ್ತೋ ಆಗಲಿ, ನಮ್ಗೆ ಅನ್ಯಾಯ ಆಗಿದೆ, ಇವತ್ತು ಓಡಿಸಿದ್ದಾರೆ. ಇವಾಗ PDO ಸಾಹೇಬ್ನ ಕೇಳಿದ್ರೆ ನೀನು ಹೇಳ್ದಂಗೆಲ್ಲ ನಾವು ಮಾಡೋಕ್ಕಾಗಲ್ಲ ಅಂತಾರೆ.
ನನ್ನ ಮನೆಗೆ ಏನೋ ಕೊಟ್ಟಿದ್ದೀನಿ, ಧರ್ಮನ ಕಟ್ಟಿ ಪುಕ್ಸೋಟಾಗಿ ಕಟ್ಟಿದ್ಯಾ ಅಂತ ಕೇಳಿದ್ರು, ಅವಾಜ್ ಆಗ್ತಾನೆ.
ಹಾಂ, ಪುಕ್ಸಾಟೆ ಕಟ್ಟಿದ್ಯಾ ಅಂತ ಮಾತಾಡ್ತಾರೆ. ಬೇಡ, ನಾವು ಪುಕ್ಸಾಟೆ ಕಟ್ಟಿಲ್ಲ, ಈಗ ನಮ್ಮನ್ನು ನಿಲ್ಸಿದ್ದೀರಾ ನೀವು, ಹಾಂ
ಏ ನಮ್ ಬಾಡಿ ಹೇಳಿದ್ದಾರೆ, ಅವ್ರು ಹೊಡ್ಕೊಂತ ಇದ್ರೆ ನಿನ್ ಕೈಲಿ ಏನಾದ್ರೂ ಅದ್ ಮಾಡ್ಕೊ ಹೋಗೋ ಅಂತಾನೆ. ನಾನ್ ಫೋನ್ ಮಾಡಿದ್ರೆ
ಮಾಡ್ಕೋ ಹೋಗು ಅಂತಾರೆ. ಈಗ ಆ ಮೆಂಬರ್ಸ್ನ ಯಾರನ್ನಾದ್ರೂ ಕೇಳಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅಂತಾರೆ.
ಈಗ ಅವರು ಏನಂತಾರೆ, ಈಗ 300,000 ನಾವು ಕಟ್ಟಿದ್ದೇವೆ ಅಂತ ಹೇಳ್ತಾರೆ.
ಇಲ್ಲ ಕಟ್ಟಿಲ್ಲ, ನಾನು ಲಂಚ ಕೊಟ್ಬಿಟ್ಟು ಮಾಡ್ತಾ ಇದ್ದೀನಿ, ಲಂಚ ಕೊಟ್ಟಿದ್ದೀನಿ ನಾನು.
ಇವ್ರು ಹೋದವ್ರು ಕೇಳೋಕ್ ಹೋದವ್ರು ಬಂದೇ ಇಲ್ಲಲ್ಲ ಆಫೀಸ್ಗೆ.
ಈ ಸೆಕ್ರೆಟ್ರಿ ಮತ್ತೆ ಬಿಲ್ ಕಲೆಕ್ಟ್ರು ಇವರೆಲ್ಲ ಹೋದ್ರು, ಆಯ್ತಪ್ಪ ಹೋಗಿ ನಿಲ್ಲಿಸ್ತೀವಿ, ನಾಳೆಯಿಂದ ಕಟ್ಸ್ಕೊಡ್ತೀವಿ, ಕಟ್ಸ್ಕೊಂಡು ಓಡಿಸ್ಕೊಳ್ಳಿ ಅಂತ ಹೇಳಿದವರು ಮಧ್ಯಾಹ್ನ 1 ಗಂಟೆಗೆ ಹೋಗಿರು.
ಮಧ್ಯಾಹ್ನ ಹೋಗಿರೋರು
ಇದುವರೆಗೆ ಪಂಚಾಯತಿಯಲ್ಲಿ ಯಾರೂ ಬಂದಿಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತಲೂ ಯಾರಿಗೂ ಗೊತ್ತಿಲ್ಲ,
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ಫೋನ್ ರಿಸೀವ್ ಮಾಡಲ್ಲ. ಬೇಕಾದ್ರೆ ನಾನು ಅವ್ರಿಗೂ ಫೋನ್ ಮಾಡ್ತೀನಿ, ಅವ್ರು ಏನು ಮಾತಾಡ್ತಾರೋ ನೀವೇ ಕೇಳಿ ನೋಡಿ.
ಇದೆ.
ಇದೆ ಸರ್, ಕಟ್ಟಿರೋದಕ್ಕೆ ರಿಸಿಪ್ಟ್ ಇದೆ, ಎಲ್ಲ ಇದೆ.
ಇದೆ ಸರ್, ಇದೆ ಸರ್.
ನಾವು ಒಂದಿನ ಓಡಿಸಿದ್ದೀವಿ. ಈಗ ಅವ್ರು ಬೆಳಗ್ಗೆ 7 ಗಂಟೆಯಿಂದ ಹೇಳ್ತಾ ಇದೀವಿ ನಾವು,
ನಿಮ್ಮ ಪ್ರಕಾರ ಎಲ್ಲರಿಗೂ ಒಂದೇ ನ್ಯಾಯ.
ಒಂದೇ ನ್ಯಾಯ ಬೇಕು ಸರ್. ಈಗ ನಾವು
ಯಾರನ್ನೂ ಆಗಲಿ ಮುನ್ನೋಡ್ಕೊಳ್ಳಿ, ಕಟ್ಸ್ಕೊಂಡು ಎಲ್ಲರಿಗೂ ಕೊಡಿ, ಇಲ್ಲಾಂದ್ರೆ ಯಾರಿಗೂ ಬೇಡ.
ಹೌದು ಹೌದು ಹೌದು, ಯಾರಿಗೂ ಬೇಡ.
ತಾರತಮ್ಯ ಮಾಡಬೇಡಿ ಅಂತ.
ತಾರತಮ್ಯ ಬೇಡ. ಈಗ ಅವ್ರಿಗೆ ಅವರು ರಾಜಕೀಯ ನಾಯಕರ ಸಪೋರ್ಟ್ ಇದೆ, ಅದಿದೆ ಇದೆ ಇದೆ ಅಂದ್ಬಿಟ್ಟು ಅವ್ರು ಏನು ಹೇಳಿದ್ರು ಏನು ಕಟ್ತೀರ ಹಂಗೆ ಓಡಿಸ್ತಾ ಇದ್ರೆ ಅವ್ರನ್ನ ಯಾರು ಮಾತಾಡ್ಸೋರಿಲ್ಲ.
ಅವ್ರು ಯಾರು
ನಮ್ಮೂರವ್ರೆ ಸರ್, ಅದು ಯಾರ್ದು ಇದೆ ಅಂತ ಗೊತ್ತಿಲ್ಲ ಸರ್. ಇವರೇ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲ್ಲ ಸರ್ ನಮಗೆ. ಈಗ ನಾವು ಯಾರನ್ನೂ ಹೋಗಿ ಡೈರೆಕ್ಟಾಗಿ ಕೇಳೋಕ್ಕಾಗಲ್ಲ, ನಾವು ಬಂದು ಪಂಚಾಯತಿಯಲ್ಲೇ ಕೇಳಬೇಕು ಸರ್.
ಅವರೆಲ್ಲ ಬಿಲ್ ಕೊಟ್ಟಿರೋದು ನಿಮ್ಗೆ.
ಈಗ ನಾವು ಓಡಿಸೋವಾಗ ನಮ್ಮನ್ನು ಬಂದು ನಿಲ್ಸಿದ್ದೀರಾ, ನಿಮ್ಮ ಗಾಡಿ ಸೀಸ್ ಮಾಡ್ತೀನಿ ಅಂತ ಹೇಳಿದ್ದೀರಾ, ನಾವೇನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ನಿಲ್ಸಿದ್ದೀವಿ, 10,000 ಕಟ್ಟಿದ್ದೀವಿ, ಮತ್ತೆ ಅವತ್ತು ಮಧ್ಯಾಹ್ನ ಓಡಿಸಿದ್ದೀವಿ. ಮಧ್ಯಾಹ್ನ ಸರ್ ಮಧ್ಯಾಹ್ನ ಆಗೋಗಿದೆ ಬೇಡ ಸರ್ ಅಂದರೆ ಇವತ್ತು ಓಡಿಸ್ಕೊಂಡ್ಬಿಡ್ತೀವಿ ಅಂದರೆ ಅದೆಲ್ಲ ಆಗಲ್ಲ, ನಿಲ್ಲಿಸ್ಬಿಡಿಲ್ಲ ಅಂದರೆ ಗಾಡಿ ಸೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗೆ ಹೇಳಿದವರು ಇವತ್ತು ಅವ್ರು ಮಾತಾಡ್ಸಕ್ಕೂ ಯಾಕೆ ಹೋಗ್ಲಿಲ್ಲ ನೀವು? ಇವರೇ sir, PDO ಸಾಹೇಬರು ಹೇಳಿದ್ದಾರೆ, ಮತ್ತು ಆ ಬಿಲ್ ಕಲೆಕ್ಟ್ರು ಮತ್ತು ಸೆಕ್ರೆಟ್ರಿ ಎಲ್ಲರೂ ಬಂದಿದ್ದಾರೆ.
PDO ಸಾಹೇಬ್ರೆ, ಅವ್ರ ಸ್ಟಾಫು ಬಂದಿದ್ರು.
ಇವತ್ತು ಅದೇ ಮಾತು ನಾವು ಕೇಳಕ್ಕೆ ಬಂದರೆ ನಮಗೆ ಉತ್ತರ ಕೊಡೋರೇ ಯಾರೂ ಇಲ್ಲ ಇಲ್ಲಿ. ಮಧ್ಯಾಹ್ನ 1 ಗಂಟೆಗೆ ಹೋಗಿರೋರು ಹೋಗಿ ನಿಲ್ಲಿಸ್ತೀವಿ ಅಂತ ಇದುವರೆಗೆ ಯಾರು ಆಫೀಸ್ ಹತ್ರನೂ ಬಂದಿಲ್ಲ, ಪಂಚಾಯತ್ ಹತ್ರ ಒಳಗಡೆ ಯಾರೂ ಇಲ್ಲ. ಬೇಕಾದರೆ ನೋಡಿ, ಇದೇನೇ ಆಗಲಿ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಪಂಚಾಯತಿನ ಬಾಗ್ಲು ಹಾಕೋದಕ್ಕೆ ಬಿಡಲ್ಲ. ಅದೆಷ್ಟು ದಿನ ಆಗುತ್ತಾಗಲಿ ನಾವು ಇಲ್ಲೇ ಧರಣಿ ಮಾಡ್ತೀವಿ. ಅವರೇ ಮಾತಾಡಲಿ, ಅವರೇ ಹೇಳಲಿ, ಏನು ಹೇಳ್ತಾರೋ ಹೇಳಲಿ. ಕಾನೂನುಬದ್ಧವಾಗಿ ಮಾಡಿದ್ದೀರಾ ನೀವು, ಕಾನೂನುಬದ್ಧವಾಗಿಯೇ ಎಲ್ಲರಿಗೂ ಒಂದೇ ನ್ಯಾಯ ಕೊಡಿ.
ಈಗ ಮಾತ್ರ 10,000 ರೂಪಾಯಿ.
ಹಾಂ, ಒಂದು JCBಗೆ ಮಾತ್ರ 10,000.
ಒಂದು JCB
ಒಂದು JCB, ಒಂದು ಟ್ಯಾಕ್ಟ್ರು.
ಹಾಂ, 10,000.
ಟ್ರ್ಯಾಕ್ಟರ್ಗೆ.
ಇದೇ ಒಂದು JCB ಇದೆ, 8 ಟ್ರ್ಯಾಕ್ಟ್ರ್ ಇದೆ ಸರ್.
JCB ಇದೆ ನಿಮ್ದು?
ನಮ್ಮದು ಒಂದು JCB, 2 tractor. ನಾವು 10,000 ಕಟ್ಟಿದ್ದೀವಿ.
ಅವ್ರಿಗೇನಿದ್ದಾರೆ ಕೊಟ್ಟಿದ್ದಾರೆ.
ಹಾಂ, ಏನೂ ಇಲ್ದಿರ ಓಡಿಸ್ಕೊತ ರಾಜಾರೋಷವಾಗಿ ಓಡಿಸ್ತಾ ಇದ್ದಾರೆ.
ನ್ಯಾಯ ಬೇಕು.
ನ್ಯಾಯ ಬೇಕು ನಮಗೆ.